ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಏಪ್ರಿಲ್ ಇಪ್ಪತ್ತ್ಮೂರು. ಕರ್ನಾಟಕ ರಾಜ್ಯ ಶ್ರೀ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ಗಳಿಗೆ ಪೂಜೆ ಸಲ್ಲಿಸಿ ಗ್ಯಾರಂಟಿ ಯೋಜನೆಯ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಿ ಮತಯಾಚನೆ ನಡೆಸಿದರು. ಮೊದಲಿಗೆ ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸ್ಥಳೀಯರಿಗೆ ಸಾರ್ವಜನಿಕರಿಗೆ ಗ್ಯಾರಂಟಿ ಕಾರ್ಡ್ಗಳನ್ನು ನೀಡಿ ಅದರ ಮಹತ್ವದ ಬಗ್ಗೆ ತಿಳಿಸುವ ಮುಖೇನ ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಶ್ರೀ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರಾದ ಬೋಗಾದಿ ಮಹದೇವಸ್ವಾಮಿ, mysuru ಜಿಲ್ಲಾ ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜಟ್ಟಿಹುಂಡಿ ರಾಚಪ್ಪ, ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ನಾಗರಾಜು, ಯುವ ಕಾಂಗ್ರೆಸ್ ಮುಖಂಡರಾದ ಕೆ ಮಹದೇವ ಪ್ರಸಾದ್ ರವರು ಸೇರಿದಂತೆ ಅಭಿಮಾನಿ ಬಳಗದ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕೆಂದು ಮನವಿ ಮಾಡಿದರು.
ಸರ್, ಈಗ ಇವತ್ತೇನ್ ಕಾರ್ಯಕ್ರಮ ಮಾಡಿದಿರಿ, ಯಾರ ಕಡೆಯಿಂದ ಮಾಡಿದಿರಿ?
ಸರ್, ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಈ ದಿನ ವಿಶೇಷವಾಗಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ವಿಶ್ವಾಸದಲ್ಲಿ ನಾವು ಮುಂಚಿತವಾಗಿ ಪೂಜೆ ಸಲ್ಲಿಸಿದ್ವಿ. ಅದರಿಂದ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಎಲ್ಲ ಅಭಿಮಾನಿಗಳು ಬಂದು ಈ ದಿನ ಪೂಜೆ ಸಲ್ಲಿಸಿದ್ದೀವಿ ಸರ್. ಮತ್ತೆ ಗ್ಯಾರಂಟಿ ಕಾರ್ಡ್ಗಳನ್ನ ಮತ್ತೆ ಪೋಸ್ಟರ್ನ ಬಿಡುಗಡೆ ಮಾಡಿ ಜನಗಳಿಗೆ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ವಿ
ಯಾವ್ಯಾವ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ
ಸರ್. ಈಗ ನುಡಿದಂತೆ ಸರ್ಕಾರ ನಮ್ದು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ರಾಜ್ಯದಲ್ಲಿ ಹೇಳಿದ್ದು, ನುಡಿದಂತೆ ಐದು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ, ಪೂರೈಸಿದೀವಿ. ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಎಲ್ಲ ಯೋಜನೆಗಳನ್ನ ಐದು ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದಲ್ಲಿ ಈಡೇರಿಸಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ ತಕ್ಷಣ ಒಂಬತ್ತು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಯೋಜನೆಗಳನ್ನ ಈಡೇರಿಸಿದೀವಿ. ಮತ್ತೆ ಈಗ ಕೇಂದ್ರದಲ್ಲಿ ಚುನಾವಣೆಗಳನ್ನ ಚುನಾವಣೆಯ ಪ್ರಯುಕ್ತ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಒಂದು ಲಕ್ಷದ ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ವರ್ಷಕ್ಕೆ ಒಂದು ಲಕ್ಷ ಮಹಿಳೆಗೆ ಮನೆಗೆ ಸಿಗುವಂತ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ. ಅದರಿಂದ ಜನರು ರೊಚ್ಚಿಗೆದ್ದು ಈಗ ಓಟ್ ಹಾಕಕ್ಕೆ ಕಾಂಗ್ರೆಸ್ಗೆ ಮತ ನೀಡಬೇಕು ಅನ್ನೋ ಕಿಚ್ಚಲ್ಲಿ ಮಹಿಳೆಯರು ಎಲ್ಲಾ ಸಮಾಜದವರು ಕಾಯ್ತಾ ಇದ್ದಾರೆ ಸರ್.
ಸರ್? ಈಗ ಬಿಜೆಪಿ ನರೇಂದ್ರ ಮೋದಿ ಅವರು ಆದಿಯಾಗಿ ಎಲ್ಲರೂ ಈ ಗ್ಯಾರಂಟಿ ವ್ಯಾಲಿಡಿಟಿ ಇರೋದು ಈ ಚುನಾವಣಾ ಫಲಿತಾಂಶದವರೆಗೆ.
ಎಲ್ಲ ಸುಳ್ಳು ಸರ್. ಬಿಜೆಪಿಯವರು ಹೇಳೋದೆಲ್ಲ ಸುಳ್ಳು ಸರ್. ಅವ್ರು ಬಿಜೆಪಿಯವರು ನುಡಿದಂತೆ ನಡೆದಿದ್ದಾರೆ ಸರ್. ಸರ್ಕಾರಕ್ಕೆ ಈಗ ಪ್ರತಿ ಮನೆಗೆ ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂದ್ರು ಹಾಕ್ಲಿಲ್ಲ. ಎರಡು ಲಕ್ಷ ಉದ್ಯೋಗ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ. ಎರಡು ಕೋಟಿ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ. ಏನು ಕೊಡ್ಲಿಲ್ಲ. ಬರೀ ಕಪ್ಪು ಹಣ ತರ್ತೀನಿ, ಅದ್ ಮಾಡ್ತೀನಿ, ಇದು ಮಾಡ್ತೀನಿ, ಬುಲೆಟ್ ಟ್ರೈನ್ ತರ್ತೀನಿ ಅಂತ ಎಲ್ಲ ಹೇಳಿದ್ರು. ಯಾವುದೇ ಕಾರಣಕ್ಕೂ ಅವರು ಹೇಳದಂತೆ ಹತ್ತು ವರ್ಷದಲ್ಲಿ ಯಾವುದೇ ಕೆಲಸಗಳನ್ನ ಹೇಳಿದ ಕೆಲಸಗಳನ್ನ ಯಾವ್ದನ್ನು ಮಾಡಿಲ್ಲ. ಜನರ ಮೇಲೆ ಬಿಜೆಪಿಯವ್ರಿಗೆ ವಿಶ್ ಬಿಜೆಪಿಯವರು ಮುಂದೆ ಏನಾದ್ರು ಮಾಡ್ತಾರೆ ಅನ್ನೋ ವಿಶ್ವಾಸನ ಜನರು ಕಳ್ಕೊಬಿಟ್ಟಿದ್ದಾರೆ.
ನಂಬಿಕೆನೇ ಕಳ್ಕೊಬಿಟ್ಟಿದ್ದಾರೆ. ನಂಬಿಕೆ ಇಲ್ಲ ಜನಗಳಿಗೆ ಬಿಜೆಪಿ ಮೇಲೆ. ಅದರಿಂದ ಈ ಸರಿ ಜನ ರೊಚ್ಚಿಗೆದ್ದು ಕಾಂಗ್ರೆಸ್ಗೆ ಮತ ಹಾಕಿ ಹಾಕ್ತಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರುತ್ತೆ.
ಯಾವ್ಯಾವ ಅಭ್ಯರ್ಥಿಗಳ ಹೆಸರಲ್ಲಿ ಪೂಜೆ ಮಾಡಿಸಿದ್ರು?
ಸರ್, ನಮ್ದು mysuru, ಕೊಡಗು ಮತ್ತೆ ಚಾಮರಾಜನಗರ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಮತ್ತೆ ಸುನಿಲ್ ಬೋಸ್ ಇಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಈ ದಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ವಿ ಸರ್.
ಎಷ್ಟು ಅಂತರದಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ ಸರ್?
ಸರ್, ಬಹು ಅಂತರದಿಂದ ದೊಡ್ಡ ಮಟ್ಟದಲ್ಲಿ ಎರಡೂ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ ಸರ್.
ಚುನಾವಣಾ ಪ್ರಚಾರ ಆಗಿದೆ ಸರ್, ಅಂದ್ರೆ ನೀವು ಹೋದ ಕಡೆ.
ಸರ್, ನಾವು ಹೋದ್ ಕಡೆ ಎಲ್ಲ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಗ್ರಾಮದಲ್ಲೂ ನೋಡ್ತಾ ಇದೀವಿ. ಜನರು, ಮಹಿಳೆಯರು ಬಹಳ ತುಂಬಾ ಸಂತೋಷದಿಂದಿದ್ದಾರೆ. ಮಹಿಳೆಯರು ಎಲ್ಲ ಯೋಜನೆಗಳನ್ನ ಪಡ್ಕೊಂಡಿದ್ದಾರೆ. ಯುವ ನಿಧಿ ಇರ್ಬೋದು, ಶಕ್ತಿ ಇರ್ಬೋದು, ಮತ್ತೆ ಕರೆ ನಮ್ಮ ಎರಡ್ ಸಾವಿರ ರೂಪಾಯಿ ಇರ್ಬೋದು, ಶಕ್ತಿ ಯೋಜನೆ ಎಲ್ಲಾನು ಮಹಿಳೆಯರು ಪಡ್ಕೊಂಡಿದ್ದಾರೆ. ಮಹಿಳೆಯರು ಪ್ರತಿ ಗ್ರಾಮದಲ್ಲೂ ನಾನು ಎರಡು ಜಿಲ್ಲೆಗಳಲ್ಲೂ ಹೋಗಿ ವಿಚಾರಿಸ್ದೆ. ಮಹಿಳೆಯರನ್ನ ಮನೆ ಮನೆಗೆ ಹೋದಾಗ ಕೇಳಿದೆ, ಅವರು ತುಂಬಾ ಖುಷಿಯಿಂದ ಇದ್ದಾರೆ. ನಾವು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿಗಳನ್ನ ತಗೋತಾ ಇದೀವಿ ಸರ್, ನಮ್ಗೆ ಕರೆಂಟ್ ಫ್ರೀ ಇದೆ, ನಮ್ಗೆ ಬಸ್ ಫ್ರೀ ಇದೆ, ನಮ್ಗೆ ತುಂಬಾ ಅನುಕೂಲ ಆಗಿದೆ ಅಂತ ಹೇಳಿ ಜನಗಳು ಬಹಳ ತುಂಬಾ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಅದರಿಂದ ಜನಗಳು ಈ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ತರುವುದು ಸತ್ಯ ಸರ್.
ಈಗ ಬಿಜೆಪಿ ಅವರು ನಾವು ಹಿಂದೂ ಧರ್ಮದ ವಾದಿಗಳು ಅಂತ ಹೇಳ್ತಾರೆ, ಬಟ್ ನೀವು ಅದಕ್ಕೆ ತದ್ವಿರುದ್ಧ ನೀವು ಸುಧಾ ಪೂಜೆ ಸಲ್ಲಿಸಿದ್ರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಬಿಜಿ ಹೌದು ಹೌದು ಸರ್, ಈ ಬಿಜೆಪಿಯವರಿಗೆ ಬೇರೆ ಅಜೆಂಡಾ ಏನೂ ಇಲ್ಲ. ಅವ್ರಿಗಿರೋದು ಹಿಂದೂ ಮುಸ್ಲಿಂ, ಮುಸ್ಲಿಂ ವಿರೋಧಿಗಳು, ಜಾತಿ ಜಾತಿಗಳ ಮೇಲೆ ಎತ್ಕಟ್ಟೋದು, ಮತ್ತೆ ದೇಶವನ್ನ ಶಾಂತಿ ಸುವ್ಯವಸ್ಥೆನ ಹಾಳು ಮಾಡೋದೇ ಬಿಜೆಪಿಯವ್ರ ಕೆಲಸ ಸರ್. ಬಿಜೆಪಿಯವರು ಹೇಳ್ದೆಲ್ಲ ಸುಳ್ಳು, ಏನು ಮಾಡ್ತಾ ಇಲ್ಲ ಸರ್, ಬರೀ ಸುಳ್ಳು ಹೇಳ್ತಾನೆ, ಬರೀ ಸುಳ್ಳು ಹೇಳ್ತವ್ರೆ. ಒಟ್ನಲ್ಲಿ ಈ ಜಾತಿ ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋದು, ಧರ್ಮದಲ್ಲಿ ರಾಜಕಾರಣ ಮಾಡೋದು, ಈ ಕೆಲಸವನ್ನ ಬಿಜೆಪಿಯವ್ರು ಮಾಡ್ತಾವ್ರೆ. ಅದರಿಂದ ಜನ ರೊಚ್ಚಿಗೆದ್ದಿದ್ದಾರೆ, ಜನಗಳು ತಕ್ಕಪಾಠ ಕಲಿಸ್ತಾರೆ.
ತಮ್ಮ ಹೆಸರು ಡಿಸಿಷನ್.
ಸರ್, ನಾನು mysuru ಜಿಲ್ಲಾಧ್ಯಕ್ಷ, ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗ, ಬೋಗಾದಿ ಮಾದೇಸ್ವಾಮಿ ಅಂತ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.